ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಶ್ರೀರಾಮಚಂದ್ರನನ್ನ ಸ್ಮರಿಸುತ್ತಾ, ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ನಮಃ ಸದಸೆ ನಮಃ ಸದಸ್ಪತಯೇ ನಮೋ ನಮಃ. ನಾವು ಯಾವಾಗಲೂ ಒಂದೊಂದು ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ ತುಂಬ ಚೇರುಗಳಿರ್ತಿತ್ತು, ತುಂಬ ಚೇರುಗಳು. ಒಬ್ಬರು ಗುರೂಜಿ ಒಂದು ಕಡೆ ಹೇಳ್ತಾರೆ, ಒಂದ್ಸಲ ಏನು ಮಾಡಿದ್ರು ಒಬ್ಬ ಗುರೂಜಿ ಅವರು, ಒಂದು ಕಾರ್ಯಕ್ರಮ ಮಾಡೋಣ, ಆ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಎಲ್ಲರನ್ನೂ ಆಹ್ವಾನ ಮಾಡೋಣ, ಎಲ್ಲರನ್ನೂ ನಿಮ್ಮ ನಿಮ್ಮ ಯಾರ್ಯಾರು ಪರಿಚಯ ಇದ್ದಾರೆ ಎಲ್ಲರನ್ನೂ ಆಹ್ವಾನ ಮಾಡಿ ಹೇಳಿದ್ರು. ಆ ಆಹ್ವಾನ ಮಾಡಿ ಅಂತ ಹೇಳಿದ ತಕ್ಷಣ ಆ ಗುರೂಜಿಯ ಶಿಷ್ಯರು ಅವರವರಿಗೆ ಯಾರ್ಯಾರಿಗೆ ಸಾಧ್ಯ ಆಗತ್ತೆ ಅವರವ್ರನ್ನೆಲ್ಲ ಕರ್ಕೊಬಂದ್ರು. ಆದರೆ ಕೆಲವು ಶಿಷ್ಯರಿಗೆ ನಾನು 10 ಜನ ಕರ್ಕೊಬರ್ತೀನಿ, ನಾನು 50 ಜನ ಕರ್ಕೊಬರ್ತೀನಿ, ನಾನು 10 ಜನನ ಇಷ್ಟು ಜನ ಅಂತಂದ್ಬಿಟ್ರು. ಗುರೂಜಿ ಏನು ಮಾಡಿಬಿಟ್ರು, ಓ ಹೌದಾ, ಇಷ್ಟು ಜನ ಸೇರ್ಬೋದಲ್ವಾ, ಹಾಗಾದ್ರೆ ಒಂದು ದೊಡ್ಡ ಹಾಲ್ ಮಾಡಿ ಹೇಳಿದ್ರು. ದೊಡ್ಡ ಹಾಲ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ದೊಡ್ಡ ಹಾಲ್ ಆಯಿತು. ಸುಮಾರು 1000 ಚೇರುಗಳು ಹಾಕಲಾಯಿತು. ಎಷ್ಟು? 1000 ಚೇರುಗಳನ್ನು ಹಾಕಲಾಯಿತು. ಆದರೆ ಅವತ್ತಿನ ವಿಶೇಷ ಏನಾಗಿತ್ತು ಹೇಳಿದ್ರೆ, ಗುರೂಜಿ ಅವರು ಒಬ್ಬರು ಬಿಟ್ಟು ಇನ್ಯಾರೂ ಇರಲಿಲ್ಲ. ಅದಾದ್ಮೇಲೆ ಆ ಗುರೂಜಿ ಅವರು ನೋಡ್ತಾರೆ, ಅವರ ದೃಷ್ಟಿ, ನಾವು ನೋಡ್ಬೇಕಾಗಿರೋದು ಲೌಕಿಕ ಮಾನವರ ದೃಷ್ಟಿ ಬೇರೆ ತರನೇ ಇರುತ್ತೆ, ಆಧ್ಯಾತ್ಮಿಕ ಸಾಧನೆ ಮಾಡೋರ ದೃಷ್ಟಿ ಬೇರೆ ತರನೇ ಇರುತ್ತೆ, ಗುರೂಜಿಗಳ ದೃಷ್ಟಿ ಬೇರೆ ತರನೇ ಇರುತ್ತೆ. ಹೇಗೆ ಅಂತಂದ್ರೆ, ಗುರೂಜಿ ನೋಡಿದ್ರಂತೆ ಪಕ್ಕದಲ್ಲಿದ್ದಂತ ಶಿಷ್ಯ ಕೇಳುತ್ತಂತೆ, ಗುರೂಜಿ ಯಾರು ಇಲ್ವೇ ಇಲ್ಲಲ್ಲ, ಏನ್ ಮಾಡ್ತೀರಿ, ಏನ್ ಭಾಷಣ ಮಾಡ್ತೀರಿ, ಅಥವಾ ಏನ್ ಪ್ರಬೋಧನೆ ಮಾಡ್ತೀರಿ, ಯಾರಿದ್ದಾರೆ ಅಂತೇಳಿ ಪ್ರಬೋಧನೆ ಮಾಡ್ತೀರಿ ಅಂತ ಹೇಳ್ತಾರೆ. ಅವಾಗ ಗುರೂಜಿ ಹೇಳ್ತಾರೆ, ನಿನಗೆ ಇಲ್ಲಿ ಕೂತಿರುವವರು ಕಾಣುತ್ತಿಲ್ಲ, ಆದರೆ ಈ ಚೇರುಗಳು ಮಾತ್ರ ನಿನ್ ಕಾಲಿ ಕಾಣ್ತಾ ಇದೆ, ಆದ್ರೆ ಚೇರುಗಳ ಮೇಲೆ ಕೂತಿರೋರು ನಿನಗೆ ಕಾಣ್ತಿಲ್ಲ, ಆದ್ರೆ ಅವರೆಲ್ಲರೂ ಕೂಡ ನನಗ್ ಕಾಣ್ತಿದ್ದಾರೆ ಅಂತಂದ್ರು. ಹೇಗೆ ಅಂತ ಕೇಳಿದ್ರು. 330 ಕೋಟಿ ದೇವತೆಗಳಿದ್ದಾರಲ್ಲ, ಎಲ್ಲ ದೇವತೆಗಳು ರಾಮನ ಭಜನೆ ಎಲ್ಲಾಗತ್ತೋ ಅಲ್ಲಿ ಹನುಮಂತ ಇರ್ತಾನೆ ಅಂತಂದ ಮೇಲೆ ಹನುಮಂತ ಇರೋ ಜಾಗದಲ್ಲಿ ಎಷ್ಟು ಸಾವಿರ ಕೋಟಿ ಜನಗಳಿರ್ತಾರೆ ಅಲ್ವಾ? 330 ಕೋಟಿ ದೇವತೆಗಳೇ ಇದ್ದ ಮೇಲೆ 330 ಕೋಟಿ ದೇವತೆಗಳು ಬಂದು ಆವಾಸ ಸ್ಥಾನವಾಗಿರುವಂತಹ ಈ ಅಶ್ವತ್ಥಕಟ್ಟೆಯ ಮೇಲೆ, ಆ ಚೇರುಗಳ ಮೇಲೆ ಇಷ್ಟು ಜನ ಕೂತಿದ್ದಾರೆ. ಹಾಗಾಗಿ ನನಗೆ ಯಾವ ಭಯವೂ ಇಲ್ಲ, ನನ್ನ ಪ್ರವಚನವನ್ನು ನಾನು ಮುಂದುವರಿಸ್ತೇನೆ ಅಂತೇಳಿ ಹೇಳ್ತಾರೆ. ಹಾಗಾಗಿ ಇವತ್ತು ಕೂಡ ಅದೇ ಸಂದರ್ಭ ಅಂತೇಳಿ ನಾನು ಭಾವಿಸ್ತಾ ನನ್ನ ಮಾತನ್ನ ಮುಂದುವರಿಸ್ತೇನೆ. ಜೈ ಶ್ರೀ. ಯಾರು ಬರದೇ ಇದ್ರು ಮಾಡುವಂತಹ ಧೈರ್ಯ, ಯಾರು ಇಲ್ಲದೆ ಇದ್ರು ಕಾರ್ಯವನ್ನು ಮಾಡಿ ತೀರ್ತೀವಿ. ಆ ಮಾಡುವಂತಹ ಕಾರ್ಯ ಯಾವುದೇ ಆಗಿರಲಿ ಅದು ಧ್ಯೇಯಕ್ಕಾಗಿ, ದೇಶಕ್ಕಾಗಿ, ಧರ್ಮಕ್ಕಾಗಿ ಅನ್ನುವಂತಹ ಆ ಅಚಲವಾದಂತ ನಂಬಿಕೆ ನಮ್ಮೊಳಗಡೆ ಇಟ್ಕೊಂಡು ಮಾಡ್ತಾ ಇರುವಂತ ಈ ಹಿಂದುತ್ವದ ಕಾರ್ಯ ಇವತ್ತಿನ ಈ ಹನುಮತ್ ವ್ರತ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಈಗ ಮೊದಲನೇದಾಗಿ ಹನುಮಾನ್ ಚಾಲೀಸವನ್ನ ಪಾರಾಯಣ ಮಾಡೋಣ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಯಾರ್ಯಾರಿಗೆ ಹನುಮಾನ್ ಚಾಲೀಸ ಬರುತ್ತೆ ಅವರೆಲ್ಲರೂ ಇದರಲ್ಲೇ ನೋಡ್ತಾ ಹೇಳೋಣ, ಇಲ್ಲ ಫೋನಲ್ಲಿ ನೋಡ್ತಾ ಎಲ್ಲರೂ ಹೇಳೋಣ. ಇದು ಮೊದಲನೇ ಪೀಠಿಕೆ ಆಗಿತ್ತಿದು.
ಹನುಮ ಜಯ ಹನುಮ, ಜೈ ಜೈ ಹನುಮ ಜಯ ಹನುಮ, ಜೈ ಜೈ ಹನುಮ ಜಯ ಹನುಮ, ಮಾರುತಿ ರಾಯ ಜಯ ಹನುಮ, ಮಾರುತಿ ರಾಯ ಜಯ ಹನುಮ,
ಮಹಾನುಭಾವ ಜಯ ಹನುಮ,
ಮಹಾನುಭಾವ ಜಯ ಹನುಮ,
ಮಾರುತಿ ರಾಯ ಜಯ ಹನುಮ,
ಮಾರುತಿ ರಾಯ ಜಯ ಹನುಮ,
ಮಹಾನುಭಾವ ಜಯ ಹನುಮ,
ಮಹಾನುಭಾವ ಜಯ ಹನುಮ,
ಜೈ ಜೈ ಹನುಮ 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 ಜಯ ಹನುಮ,
ವಾಯುಕುಮಾರ ಜಯ ಹನುಮ, ವಾಯುಕುಮಾರ ಜಯ ಹನುಮ, ವಾನರ ವೀರ ಜಯ ಹನುಮ, ವಾನರ ವೀರ ಜಯ ಹನುಮ, ಜೈ ಜೈ ಹನುಮ ಜಯ ಹನುಮ, ಜೈ ಜೈ ಹನುಮ ಜಯ ಹನುಮ, ಆಂಜನ ಪುತ್ರ ಜಯ ಹನುಮ. ಆಂಜನೇಯ, ಅರ್ಥ ಆಯ್ತಾ? ಇಬ್ರು ತಬ್ಕೊಂಡಿದ್ದಾರೆ ಅಲ್ವಾ? ಒಬ್ರನ್ನ ಒಬ್ರು ಹಿಂದೆ ಹಿಂದೆ ನೋಡ್ತಾ ಇರ್ತಾರೆ. ಇಬ್ರು ತಬ್ಕೊಂಡಾಗ ಏನಾಗತ್ತೆ, ನಾನು ಈ ಕಡೆ ನೋಡ್ತೀನಿ, ನಾನು ಈ ಕಡೆ ನೋಡ್ತೀನಿ, ಆದ್ರೆ ದೃಷ್ಟಿ ಒಂದೇ. ನಾವ್ ಯಾರನ್ನ ನೋಡ್ತೀವಿ ಹೇಳಿದ್ರೆ ಇಬ್ರನ್ನೂ ನೋಡ್ತೀವಿ. ರಾ ಒಂದಾದ್ರೆ ಮಾ ಬೇರೆನೆ. ಎರಡು ಅಕ್ಷರಗಳನ್ನ ಯಾವ ರೀತಿ ಸೇರಿಸಿ ರಾಮ ಅಂತೇಳಿ ಕರಿತೀವೋ ಅದೇ ರೀತಿ, ಅದಾಯ್ತಾ, ಆಂಜನೇಯ ರಾಮ ಇಬ್ರು ಶಕ್ತಿ ಒಂದೇ, ಭಕ್ತಿ ಒಂದೇ, ಧ್ಯಾನ ಒಂದೇ, ಯೋಗ ಒಂದೇ, ಸಾಧನೆ ಒಂದೇ. ಅಂತಹ ಶಕ್ತಿ, ಸಾಧನೆ, ಧೈರ್ಯ ಕೊಡುವಂತಹ, ಮಾರ್ಗದರ್ಶನವನ್ನು ಮಾಡುವಂತಹ ನಾಮ ಯಾವುದಾದ್ರೂ ಇದೆ ಅಂತಂದ್ರೆ ಅದು ರಾಮ ನಾಮಕ್ಕೆ ಮಾತ್ರ. ಅಣು ರೇಣು ತೃಣ ಕಾಷ್ಟ ಪರಿಪೂರ್ಣನಾಗಿರ್ತಕ್ಕಂಥ ಆ ಹನುಮಂತ ಯಾವ ರೂಪದಲ್ಲಾದ್ರೂ ಬರ್ಬೋದು. ಓ, ಇವರೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾವುದೋ ಒಂದು ರೂಪದಲ್ಲಿ ಕೂತು, ಒಂದು ಕಾಗೆ ರೂಪದಲ್ಲಿ ಮೇಲ್ಗಡೆ ಕೂತು ಕೇಳಿಸ್ಕೊಳ್ಬೋದು, ಒಂದು ನಾಯಿಯ ರೂಪದಲ್ಲಿ ಬಂದು ಕೇಳಿಸ್ಕೊಳ್ಬೋದು, ಹಸುವಿನ ರೂಪದಲ್ಲಿ ಬಂದು ಕೇಳಿಸ್ಕೊಳ್ಬೋದು. ಯಾವ ರೂಪದಲ್ಲಿ ಬೇಕಾದ್ರೂ ಭಗವಂತ ಬಂದು ನಮ್ಮನ್ನ ಅನುಗ್ರಹ ಮಾಡಿ ಹೋಗ್ಬೋದು. ನಾವಿಷ್ಟೇ ಜನ ಇದ್ದೀವಿ ಅಂತೇಳಿ ಭಯ ಪಡುವಂತ ಅವಶ್ಯಕತೆ ಇಲ್ಲ.
ನಮ್ಮ ಜೊತೆ ಹನುಮಂತ ಇದ್ದಾನೆ, ನಮ್ಮ ಜೊತೆ ಶ್ರೀರಾಮನಿದ್ದಾನೆ.
ರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ನಾವು ವಿಶೇಷವಾಗಿ ಹನುಮತ್ ವ್ರತ ಆಚರಣೆ ಮಾಡಬೇಕು ಅಂತ ಹೇಳಿ ನಾವಿವತ್ತು ಒಂದು ಅದು ಭಾನುವಾರ ಅನ್ಕೊಂಡ್ವಿ. ಭಾನುವಾರ ಅನ್ಕೊಂಡು ಎಲ್ಲಿ ಮಾಡೋಣ ಎಲ್ಲಿ ಮಾಡೋಣ ಅಂತ ಹೇಳಿದ್ರೆ ಒಂದು ಒಳ್ಳೆಯ ಸಾನ್ನಿಧ್ಯ ಇರುವ ಜಾಗದಲ್ಲಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಹನುಮಂತ ಜಾಗೃತ ಸ್ಥಾನ ಎಲ್ಲಾ ದಿಕ್ಕಿನಲ್ಲೂ ನಮ್ಮ ದೊಡ್ಡಬಳ್ಳಾಪುರಕ್ಕೆ 4 ದಿಕ್ಕುಗಳಲ್ಲಿ 4 ಕಡೆ ಆಂಜನೇಯನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಯಾವುದೋ ಕಾಲದಲ್ಲಿ ಈ ಶಿವಪುರದ ಬಾಗ್ಲಲ್ಲಿ ಇರ್ಬೋದು, ದೆಲ್ಲಾಂಜನೇಯ ಇರ್ಬೋದು, ಅಥವಾ ಇನ್ನು ಕೆಲವು ಕಡೆ ಇದೆ ಅಂಥದ್ದಾಗಿರ್ಬೋದು. ಇಂಥವೆಲ್ಲ ಅಪೂರ್ವ ಕಾಲದ್ದು. ಸೂರ್ಯ ಚಂದ್ರರು ಇರುವವರೆಗೆ ಇವರ ಸಾನ್ನಿಧ್ಯ ಇರುವಂಥದ್ದು. ಅಂತಹ ಶ್ರೀ ವೀರಾಂಜನೇಯ ಸ್ವಾಮಿಯ ಸನ್ನಿಧಾನ ಇದೆ ಅಂತಂದ್ರೆ ರಾಮಚಂದ್ರ ಸಾಕ್ಷಾತ್ ಇರ್ತಾನ, ಡೌಟೇ ಬೇಡ, ನಮ್ ಸಂದೇಹನೇ ಇಲ್ಲ. ಹಂಗ ಬಂದ ವಿಮೋಕ್ತ್ರೇ ನಮಃ, ರಕ್ಷೋ ವಿಧ್ವಂಸಕರಾಯ ನಮಃ, ಪರವಿದ್ಯಾ ಪರಿಹಾರಾಯ ನಮಃ, ಪರಶೌರ್ಯ ವಿನಾಶಕ.
ಬನ್ನಿ ಬನ್ನಿ,
ಎರಡು ಕೊಟ್ಬಿಡಿ,
ಬನ್ನಿ, ಎರಡು ಕೊಡಿ, ಎರಡು ಕೊಡಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬರ್ರಿ.
ರಾಮನಾಮ ನುಡಿವ ಎಡೆಯಲ್ಲಿ ಹನುಮ ಕುಣಿವನು.